ಬೇಗ ಬೇಗ ಬೇಗ.
ಲೈನ್ ಅಂಪೈರ್ ಸರ.
ರೈಡಲ್ಲಿ ಬಂದ ಸಚಿನ್.
ಲೈನ್ ಅಂಪೈರ್ ಇಲ್ಲ ಅಲ್ಲಿ.
ಯಕ್ಷಿ ಚೌಡೇಶ್ವರಿ ತಂಡದ ಆಟಗಾರ, ಯಕ್ಷಿ ಚೌಡೇಶ್ವರಿ ಬಿ ತಂಡದ ಆಟಗಾರ ಮಾದನಗೇರಿ ಅಂಕಣದಲ್ಲಿ. ಮುಂದಿನ ಪಂದ್ಯಾಟಕ್ಕಾಗಿ ಮಹಾಸತಿ ಹೊನ್ನಾವರ ವರ್ಸಸ್ ವಿಗು ನಿಶಾಂತ್, ಅದು ರಿಕ್ಷಾ 7 ಗುಮ್ಟನಾ? ಹೌದಾ? ನೆಕ್ಸ್ಟ್ ಮ್ಯಾಚ್ ಇಲ್ಲಿ ರಿಕ್ಷಾ 7 ಗುಮ್ಟ ಅಂತ ಬರ್ತಿದ್ದೆ. ಈ ಪಂದ್ಯ ಮುಗಿದ ಮೇಲೆ ಮುಂದೆ
Third raid.
Third raid. It's a do or die ಭೀತಿಯಲ್ಲಿ ಸಚಿನ್. ಮಾದನಗೇರಿ ಬಾಯ್ಸ್ ಅಂಕಣದಲ್ಲಿ ಒಂದು ಬೋನಸ್ ಅಂಕದ ಮೂಲಕ.
ಬೇಗ ಹೇಳಿ ಹೇಳಿ ನೆಕ್ಸ್ಟ್.
ಮತ್ತೆ ಮಾದನಗೇರಿ ಬಾಯ್ಸ್ ತಂಡದ ಆಟಗಾರ ಕೆಲಸ ಮಾಡಲಿಲ್ಲ.
ದೀಪಾವಳಿ ಕೊಡುವ.
ಮತ್ತೆ ಶಿವಮಣಿ.
ಸಾಕು ಸಾಕು ಸಾಕು.
ಚೆಂಡಲ್ಲ, ಮಾದನಗೇರಿಯಲ್ಲಿ ಚೆಂಡು. ಮತ್ತೆ ಎದು ಸಂಖ್ಯೆ 52ರ 4-2.
ಮತ್ತೆ ರೈಡ್ನಲ್ಲಿ ಜೆರೀಸ್, ಜೆರ್ಸಿ ನಂಬರ್ 28 ಜೆರ್ಸಿ ಬಾರಿ ಸ್ಕೋರ್ ನೋಡಬೇಕಾಗಿದೆ. ಯಕ್ಷ ಚೌಡೇಶ್ವರಿ ಬಿ ತಂಡದ ಆಟಗಾರ ಮಾದನಗೇರಿ ಬಾಯ್ಸ್ ಅಂಕಣದಲ್ಲಿ ವಾಪಸ್ ಸ್ಥಾನಕ್ಕೆ. ಮುಂದಿನ ಪಂದ್ಯಾಟಕ್ಕಾಗಿ ಮಹಾಸತಿ ಹೊನ್ನಾವರ ವರ್ಸಸ್ ರಿಕ್ಷಾ 7 ಕುಮಟಾ. ತದನಂತರದ ಪಂದ್ಯಾಟಕ್ಕಾಗಿ ತೀಕ್ಷಣ ಫ್ರೆಂಡ್ಸ್ ವರ್ಸಸ್ ಮಹಾಸತಿ ಕೊಗ್ರೆ.
ಹಿಡೀರ.
Third right, it's a do or die ರೀತಿಯಲ್ಲಿ.
ಹಿಡೀರ, ಹಿಡೀರ, ಬಿಡಬೇಡಿ.
ಮುಂದಿನ ಪಂದ್ಯಾಟಕ್ಕಾಗಿ ತೀಕ್ಷಣ ಫ್ರೆಂಡ್ಸ್ ವರ್ಸಸ್ ಮಹಾಸತಿ ಕೊಗ್ರೆ.
ಹಾಕ್ರ ಹಾಕ್ರ ಹಾಕ್ರ.
Next match, first quarter final match. 5-3, 5-3ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮಹಾಸತಿ ಹೊನ್ನಾವರ ಹಾಗೆ ಪ್ರಥಮ ಕ್ವಾರ್ಟರ್ ಫೈನಲ್ ಮ್ಯಾಚ್ಗಾಗಿ ತೀಕ್ಷಣ ಫ್ರೆಂಡ್ಸ್ ವರ್ಸಸ್ ಮಹಾಸತಿ ಕೊಗ್ರೆ. ಎರಡು ತಂಡದ ಆಟಗಾರರ ಆದಷ್ಟು ಬೇಗ ರೆಡಿಯಾಗಿರಬೇಕು. ಪ್ರಥಮ ಕ್ವಾರ್ಟರ್ ಫೈನಲ್ ಪಂದ್ಯಾಟಕ್ಕಾಗಿ ತೀಕ್ಷಣ ಫ್ರೆಂಡ್ಸ್ ಮಹಾಸತಿ ಕೊಗ್ರೆ. ಎರಡಕ್ಕೂ ಸೇರ್ಪಡೆ. ಈ ಮೂಲಕ ತಂಡದ ಅಂಕಗಳು 4-5. 6-5. 6-5. ಎಂತ ದಾಳಿ ಇದು! 3 ಟಚ್ ಪಾಯಿಂಟ್, ಒಂದು ಬೋನಸ್.
8-6, 8-6ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಒಂದು ಬೋನಸ್ ಅಂಕದ ಮೂಲಕ ಮತ್ತೆ ದಾಳಿಯಲ್ಲಿ ಮಾದನಗೇರಿ ಬಾಯ್ಸ್ ತಂಡದ ಆಟಗಾರ. ಕಾಲರಣ 7-8 ಯಾರ್ದು ಬೇಕಲ್ಲ? ಒಂದು ಅಂಕದ ಮುನ್ನಡೆ ಮಾದನಗೇರಿ ಬಾಯ್ಸ್ 8, ಯಕ್ಷ ಚೌಡೇಶ್ವರಿ ಬಿ ತಂಡ 7. 8-7, ಒಂದು ಅಂಕದ ಮುನ್ನಡೆ. ದಯವಿಟ್ಟು ನೀರಿನ ವ್ಯವಸ್ಥೆ ಮಾಡಬೇಕು. ದಿವಾಕರಣ ಎಲ್ಲಿದ್ದೀರಿ? ನೀರಿನ ವ್ಯವಸ್ಥೆ ಮಾಡಬೇಕು. 8-8, ಸಮಬಲ ಸಮಬಲ. ರೈಡರ್ ಸೇಫ್ ಎಂದು ಘೋಷಣೆ ಆಗ್ತಾ ಇದೆ.
ತಾಗದ್ಯಾ ತಾಗದ ತಾಗದ ತಾಗದ್ಯಾ ತಾಗದ್ಯಾ.
9-8, ರೈಡ್ ನಲ್ಲಿ ಪವನ್, ಒಂದಂಕದ ಮುನ್ನಡೆ ಮಾದನಗೇರಿ ಬಾಯ್ಸ್ 9. 9-8ರಲ್ಲಿ.
ಏಣ ನಾಟಕ ತಾಳಿ ಕಟ್ಟಿದರು ಯಾವ್ದ? ಅಲ್ಲ, ತಾಳಿ ಕಟ್ಟಿದರು ಗಂಡನಲ್ಲ.
9-8.
ಇಡೀರ ಇಡೀರ.
ಎರಡಂಕದ ಸೇರ್ಪಡೆ ಆಗ್ತಾ ಇದೆ. 9. ಮುಂದಿನ ಪಂದ್ಯಾಟಕ್ಕಾಗಿ ತೀಕ್ಷಣ ಫ್ರೆಂಡ್ಸ್ ಮಹಾಸತಿ ಕೊಗ್ರೆ.
ಎದುರ್ತಿರ ಸಾಕು, ಎದುರ್ತಿರೋರು ಓಡಿ ಹೋಗಂತ.
ಮತ್ತೆ ಜಾಣ್ಮೆಯ ಪ್ರದರ್ಶನ. ಈ 3 ನಿಮಿಷದಲ್ಲಿ ಏನಾಗಬಹುದು? ಈ 3 ನಿಮಿಷದಲ್ಲಿ ಏನಾಗಬಹುದು? ನಾನು ಎಲ್ಲಿಂದ ನೀರು ಕೊಡೋದಣ್ಣ? ಕಮಿಟಿಯವರು ಕೂತ್ಕೊಂಡಿದ್ದಾರೆ ಹೊರಗಡೆ, ಹೇಳಿ ಹೇಳಿ ಸಾಕಾಯ್ತು. ದಯವಿಟ್ಟು ಆಟಗಾರರಿಗೆ ತೊಂದರೆ ಆಗ್ತದೆ ಸರ್, ಸ್ವಲ್ಪ ಒಂದು ಕೊಡ ನೀರಾದ್ರೂ ತರಿಸಿ. ಪಾಪ ಅವರು ಬಿಸ್ಲೆರಿ ನೀರು ಕೊಟ್ಟು ಕೊಟ್ಟು ಈಗ ಅಂಗಡಿನೇ ಕ್ಲೋಸ್ ಆಯ್ತಂತೆ. ಮತ್ತೆ ದಾಳಿಯಲ್ಲಿ ಆಟಗಾರರಿಗೆ ಪ್ರೇಕ್ಷಕರು ನೀರಿನ ವ್ಯವಸ್ಥೆ ಮಾಡಬೇಕು. ಸ್ವಲ್ಪ ಆಟಗಾರರು ಮಣ್ಣಿಗೆ ಹೊರತು ಬ್ಯಾಂಕಿಗಲ್ಲ.
ಅಲ್ವಾ ಮರ, ಅದು ಖಾಲಿ ಪ್ಯಾಕೆಟ್.
ಮತ್ತೆ ದಾಳಿಯಲ್ಲಿ 10-9ರಲ್ಲಿ ಪವನ. ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 2 ಮಿನಿಟ್ಸ್, 2 ನಿಮಿಷದ ಘೋಷಣೆಯಾಗಿದೆ. ಲಾಸ್ಟ್ 2 ಮಿನಿಟ್ಸ್. ಈ 2 ನಿಮಿಷದ ನಂತರ ಏನಾಗಬಹುದು ಪ್ರೇಕ್ಷಕರು? ಏನಾಗಬಹುದು?
ಮಳೆ ಬರ್ತದೆ.
ಮ್ಯಾಚ್ ಮುಗಿಬಹುದು ಅಷ್ಟೇ.
ಕೊಡ್ಬೇಡ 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 ಕೊಡ್ಬೇಡ, ಏನು ಮಾಡಿದ್ರು ಕೊಡ್ಬೇಡ.
10-10 ಸಮಬಲ ಸಮಬಲ. 10-10 ಮಾಡು ಇಲ್ಲವೇ ಮಡಿ ದಾಳಿಗೆ do or die ಭೀತಿ.
ಏ ಮಾತಾಡ್ಬೇಡ.
10-10 ಸಮಬಲ. 10-11ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮುಂದಿನ ಪಂದ್ಯಾಟ ಪ್ರಥಮ ಕ್ವಾರ್ಟರ್ ಫೈನಲ್ ಪಂದ್ಯಾಟಕ್ಕಾಗಿ ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 1 minutes. Raider out ಎಂದು ಘೋಷಣೆ. 12-10. 12-10ರಲ್ಲಿ ಪವನ್. ಮತ್ತೆ ದಾಳಿಯಲ್ಲಿ ಮಾದನಗೇರಿ ಬಾಯ್ಸ್ ತಂಡದ ಆಟಗಾರ.
ಎಸ್, ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಈ ಪಂದ್ಯದಲ್ಲಿ ತಂಡದ ಅಂಕಗಳು 13-10ರಲ್ಲಿ ಯಕ್ಷ ಚೌಡೇಶ್ವರಿ ಬಿ ತಂಡ ಜಯಶಾಲಿ ಆಗ್ತಾ ಇದೆ. ಹಾಗೆ ಮಾದನಗೇರಿ ಬಾಯ್ಸ್ ತಂಡಕ್ಕೂ ಕೂಡ ಶುಭವಾಗಲಿ.